ಆ್ಯಂಡ್ ಆರಾಧನಾ ಎಲ್ಲರ ಬಾಯಲ್ಲೂ ಒಂದೇ ಹಾಡು ಪಸಂದಾಗವನೇ ಪಸಂದ್ ಸೊ ಮೊದಲನೇದಾಗಿ ಆ ಒಂದು ಸ್ಟೆಪ್ಪಲ್ಲಿ ಒಂದು ಹಾಡಲ್ಲೇ ಎಲ್ಲರ ಪಸಂದ ಹೀರೋಯಿನ್ ಆಗಿಬಿಟ್ಟಿದ್ದೀರಾ ಹುಬ್ಳಿಗೆ ಸ್ವಾಗತ ಇದು ಮೊದಲ ದೊಡ್ಡ ವೇದಿಕೆ ಅಂತ ಅಂದ್ಕೊಂಡಿದ್ದೀನಿ ನಿಮ್ಮ ಖುಷಿಯನ್ನು ವ್ಯಕ್ತಪಡಿಸಿ ಪ್ಲೀಸ್ ಎಲ್ಲರಿಗೂ ನಮಸ್ಕಾರ ಟ್ರೇಲರ್ ಪಸಂದಾಗಾಯ್ತಾ ನಿಮ್ಮೆಲ್ಲರನ್ನು ನೋಡಿ ತುಂಬ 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 ಸಂತೋಷ ಅನ್ನಿಸ್ತಾ ಇದೆ ನಾನು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಹೆಂಗೆ ಅಂತ ಇದು ನಾನು ಫಸ್ಟ್ ದೊಡ್ಡ ವೇದಿಕೆ ಮೇಲೆ ಬಂದಿದ್ದೀನಿ ಅಮ್ಮ ಜೊತೆ ಶೇರ್ ಇದ್ದೀನಿ ಇಟ್ಸ್ ಅ ವೆರಿ ಸ್ಪೆಷಲ್ ಮೂಮೆಂಟ್ ಫಸ್ಟ್ ಆಫ್ ಆಲ್ ನಾನು ನನ್ನ ಮೊದಲನೆಯ ಹೆಜ್ಜೆ ರಾಕ್ಲೈನ್ ಸರ್ ಅವರ ಪ್ರೊಡಕ್ಷನಲ್ಲಿ ತೊಗೊಂಡಿದ್ದೀನಿ ತರುಣ್ ಸರ್ ಅವರ ನಿರ್ದೇಶನದಲ್ಲಿ ನಾನು ಸ್ಟೆಪ್ ತಗೊಂಡಿದ್ದೀನಿ ಅದರೆಲ್ಲ ಮೇಲೆ ನಾನು ನಮ್ಮ ಪ್ರೀತಿಯ ಡಿ ಬಾಸ್ ದರ್ಶನ್ ಸರ್ ನನ್ನ ಪ್ರೀತಿಯ ಹೀರೋ ಸರ್ ಜೊತೆ ನಾನು ಮೊದಲ ಹೆಜ್ಜೆ ತೊಗೊಂಡಿದ್ದೀನಿ ಐ ಸೋ ಸೋ ಗ್ರೇಟ್ಫುಲ್ ನಿಮ್ಮೆಲ್ಲರ ಪ್ರೀತಿ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಾನು ಎಲ್ಲಿ ಈ ವೇದಿಕೆ ಮೇಲೆ ನಿಂತಿದ್ದೀನಿ ಈ ಪಿಕ್ಚರ್ ಇದ್ದೀನಿ ಅಪ್ಪ ಅಮ್ಮ ಅವರ ನಮ್ಮಪ್ಪ ರಾಮ ಅವರ ಮೇಲೆ ನೀವು ತೋರಿಸೋ ಪ್ರೀತಿ ಅಮ್ಮ ಅವರ ತೋರಿಸ ಅಮ್ಮ ಮೇಲೆ ತೋರಿಸಿರೋ ಪ್ರೀತಿ ನಿಮ್ಮ ಆಶೀರ್ವಾದ ಎಲ್ಲ ಅವರು ಈ ಮಠ ಈ ಹಂತಕ್ಕೆ ನೀವು ತಗೊಂಡು ಬಂದಿದ್ದೀರಾ ಆ ಸೇಮ್ ಪ್ರೀತಿ ಆ ಸೇಮ್ ಆಶೀರ್ವಾದ ಆ ಸಪೋರ್ಟು ನನ್ನ ಮೇಲೆ ಕೂಡ ಇರಲಿ ಅಂತ ನಾನು ಕೇಳ್ಕೊತೀನಿ ಹೃದಯ ಪೂರ್ತಿಯಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ ಅಯ್ಯೋ ಇದೆಲ್ಲ ಈ ನಿಮ್ಮ ಜೋಶ್ ನೋಡಿ ನಂಗೆ ಜೋಶ್ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಈ ಟ್ವೆಂಟಿ ನೈನ್ತ್ ಡಿಸೆಂಬರ್ಗೆ ನಮ್ಮ ಕಾಟರ ಚಿತ್ರ ರಿಲೀಸ್ ಆಗ್ತಾ ಇದೆ ನಿಮ್ಮೆಲ್ಲರ ಈ ಜೋಶ್ ನೋಡಿ ನಾನು ಹೇಳ್ಬೇಕಾ ಹೋಗಿ ನೋಡಿ ಅಂತ ಹೇಳ್ಬೇಕಾ ಇಲ್ಲ ಅಲ್ಲ ಅವಶ್ಯಕತೆನೇ ಇಲ್ಲ ಎಲ್ಲರೂ ಹೋಗಿ ನೋಡಿ ನನ್ನ ಕಡೆನು ಸ್ವಲ್ಪ ನೋಡಿ ಥಿಯೇಟ್ರಲ್ಲಿ ಸ್ಕ್ರೀನಲ್ಲಿ ಅವರು ಬಂದರೆ ಸರ್ ಒಂಚೂರು நோட் டைரெக்ட் ட்ரெயலர் ஆசீர்வாத நம் இடீ காட்ட தண்டத மேல் இரண்டி மச்